Audio Jungle.
Shri Shri ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠ ಶೃಂಗೇರಿಯ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು ಸುವರ್ಣ ಭಾರತ ಮಹೋತ್ಸವ ವಿಜಯ ಯಾತ್ರೆ ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ರಂದು ಗಂಗಾವತಿಗೆ ಆಗಮಿಸಲಿದ್ದು, ಅಂದು ಶ್ರೀ ವಿಧುಶೇಖರ ಮಹಾಸ್ವಾಮಿಗಳನ್ನು ಜುಲೈ ನಗರ ವೃತ್ತದಿಂದ ಮೋಟಾರ್ ಸೈಕಲ್ ರ್ಯಾಲಿ ಮೂಲಕ ಗುರುಗಳನ್ನು ಸ್ವಾಗತಿಸಿ ವಾಲ್ಮೀಕಿ ಸರ್ಕಲ್ ಪಂಪ್ ನಗರದಿಂದ ಶೃಂಗೇರಿ ಮಠದವರೆಗೆ ಮೆರವಣಿಗೆ ನಡೆಯಲಿದೆ. ನಂತರ ಶ್ರೀ ಶಾರದಾ ಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದ್ದು, ಕಾರಣ ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ಶ್ರೀ ಜಗದ್ಗುರುಗಳ ಅನುಗ್ರಹ ಪಡೆಯಬೇಕೆಂದು ಶ್ರೀ ಶೃಂಗೇರಿ ಶಂಕರ ಮಠ ಗಂಗಾವತಿಯ ಧರ್ಮ ಅಧಿಕಾರಿ ನಾರಾಯಣರಾವ್ ಮತ್ತು ಭಕ್ತ ಮಂಡಳಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಮ್ಮ ಶೃಂಗೇರಿ ಮಠ ಪರಂಪರೆ ಎರಡು ಸಾವಿರದ ಏಳರಲ್ಲಿ ಗುರುಗಳು ಗಂಗಾವತಿಗೆ ಬಂದಾಗ, ಪರಮಪೂಜ್ಯ ಭಾರತೀ ತೀರ್ಥ ಸ್ವಾಮಿಗಳು ಗಂಗಾವತಿಗೆ ಬಂದಾಗ, ಗಂಗಾವತಿ ನಾವೆಲ್ಲ ಭಕ್ತರು, ಆಸ್ತಿಕ ಮಹಾಜನರು, ಎಲ್ಲ ಸಮಾಜದವರು ಕೂಡ ಅವರಿಗೆ ಭಿನ್ನ ಮಾಡಿಕೊಂಡಾಗ, ನಮ್ಮ ಶೃಂಗೇರಿ ಮಠ ಈ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇಲ್ಲ, ನಾವೊಂದು ಉತ್ತರ ಕರ್ನಾಟಕ ಹೆಬ್ಬಾಗಿಲು ನಮ್ಮ ಗಂಗಾವತಿ ಆಗಲಿ ಅಂತ ಬೇಡಿಕೊಂಡಾಗ ಅವರು ಅನುಗ್ರಹಪೂರ್ವಕವಾಗಿ ಆಶೀರ್ವಾದ ಮಾಡಿ ಸುಮಾರು ಎಂಬತ್ತು ಇಂಟು ಮೂರ್ನೂರು ಅಡಿಯ ಒಂದು ನಿವೇಶನ, ಅಂದರೆ ಇಪ್ಪತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ನಿವೇಶನವನ್ನು ಅವರ ಸಮ ಸ್ವಂತ ಗುರುಗಳ ಅನುಗ್ರಹದಿಂದ ನಾವು ಪಡೆದುಕೊಂಡ್ವಿ. ಅದಾದ ನಂತರ ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪರಮ ಪೂಜ್ಯ ಗುರುಗಳು ಇಲ್ಲಿ ಗಂಗಾವತಿಗೆ ಬಂದು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಎಲ್ಲ ಅನುಗ್ರಹ ರಾಶಿಯೊಂದಿಗೆ, ಗುರುಗಳ ಅನುಗ್ರಹ ರಾಶಿಯೊಂದಿಗೆ ನಾವು ನೀವು ಕೂತಿರುವ, ನೀವು ನೋಡುತ್ತಿರುವ ಎಲ್ಲ ನಮ್ಮ ಶೃಂಗೇರಿ ಮಠವನ್ನು ಅತ್ಯಂತ ಭವ್ಯವಾಗಿ ನಿರ್ಮಿಸಿದ ಮೇಲೆ ಅದು ಗುರುಗಳು ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಂದು ಕುಂಭಾಭಿಷೇಕದ ಮೂಲಕ ಉದ್ಘಾಟನೆ ಮಾಡಿದರು. ಅವತ್ತಿಂದ ಇವತ್ತಿನ ತನ ಒಂದು ಗಂಗಾವತಿಯ ಮಧ್ಯಮ ವರ್ಗದವರ ಅಚ್ಚುಮೆಚ್ಚಿನ ಒಂದು ಕಲ್ಯಾಣ ಮಂಟಪ ಅಂತ ಇರ್ಬೋದು, ದೇವಸ್ಥಾನ ಅಂತ ಇರ್ಬೋದು. ಯಾಕಂದ್ರೆ ಗಂಗಾವತಿಯಲ್ಲಿ ಯಾವಾಗಲೂ ಲಕ್ಷ್ಮಿ ತಾಂಡವ ಆಡೋ ವಿಚಾರದಲ್ಲಿ ನಮ್ಮ ಗಂಗಾವತಿ ಇತ್ತು. ಅದರಲ್ಲಿ ಶಾರದಾಂಬೆ ಕೂಡ ಎಂಟ್ರಿ ಆದ್ಮೇಲೆ ಸುಮಾರು ನೀವೆಲ್ಲ ಆ ನಿಶ್ಚಯವಾಗಿ ಹೇಳಲಿಕ್ಕೆ ಗೊತ್ತಾಗ್ತದೆ, ಶಾರದಾಂಬೆ ಇಲ್ಲಿಗೆ ನಮ್ಮ ಬಂದ ಮೇಲೆ ಸುಮಾರು ಕಾಲೇಜುಗಳು, ವಿದ್ಯಾಸಂಸ್ಥೆಗಳು ನಮ್ಮ ಗಂಗಾವತಿಯಲ್ಲಿ ತಲೆದೋರೆವು. ಒಳ್ಳೊಳ್ಳೆ ಡಾ ಇಂಜಿನಿಯರಿಂಗ್ ಕಾಲೇಜ್ ಆಯಿತು, ಒಳ್ಳೊಳ್ಳೆ ಡಿಗ್ರಿ ಕಾಲೇಜಸ್ ಆಯಿತು. ಸಾವಿರಾರು ಮಕ್ಕಳು, ನಾವೆಲ್ಲೋ ಉಡುಪಿಗೆ ಎಲ್ಲೋ ಇನ್ನೊಂದು ಕಡೆ ಬೆಂಗಳೂರಿಗೆ ಹೋಗುವಂಥವ್ರು ಉಡುಪಿ ಬೆಂಗಳೂರು ಮಂದಿ ಗಂಗಾವತಿಗೆ ಬರಂಗಾಯ್ತು ಅಂತಂದ್ರೆ ಇದಕ್ಕೆ ಶಾರದಾಂಬೆ ಕಾರಣ ಅಂತಂದು ನಮ್ಮ ನಂಬಿಕೆ. ಅದು ಒಂದು ಗಂಗಾವತಿಯಲ್ಲಿ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೊಂಟಿದೆ ಅಂತಂದಾಗ ನಿಮಗೆ ಹೇಳ್ಬೇಕಂತಂದ್ರೆ ಪ್ರತಿ ವರ್ಷ ನಾವು ಇಲ್ಲಿ ಅಕ್ಷರಾಭ್ಯಾಸವನ್ನು ಮಕ್ಕಳಿಗೆ ಮಕ್ಕಳಿಗೋಸ್ಕರ ಮಾಡ್ತೀವಿ. ಆ ಅಕ್ಷರಾಭ್ಯಾಸ ಸುಮಾರು ವರ್ಷದಲ್ಲಿ ಕನಿಷ್ಠ ಕನಿಷ್ಠ ಅಂದ್ರೆ ಒಂದು ಎರಡು ಸಾವಿರ ಅಕ್ಷರಾಭ್ಯಾಸ ಆಗ್ತಾವೆ. ಅಂದ್ರೆ ಕೆಲವೊಂದು ಸ್ಕೂಲ್ಗಳು ಮೇ ಮೂವತ್ತೊಂದಕ್ಕೆ ಸ್ಕೂಲ್ ಬಾಗಿಲು ತೆಗೆದ ತಕ್ಷಣ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡೇ ಮಕ್ಕಳಿಗೆ ಪೂಜೆ ಮಾಡಿಸ್ಕೊಂಡು ಒಂದು ಪಾಸಿಟಿವ್ ಎನರ್ಜಿ ಬರ್ತದೆ, ಧನಾತ್ಮಕ ಚಿಂತನೆ ಬರ್ತದೆ ಅಂತ ಹೇಳಿ ಇಲ್ಲಿ ಬಂದು ಅಲ್ಲಿಂದ ಇಲ್ಲಿ ತಮ್ಮ ಸ್ಕೂಲಿಗೆ ಹೋಗ್ತಾರೆ. ಎಷ್ಟೋ ಜನ ಸಾವಿರಾರು ಮಕ್ಕಳು ಬಂದಾಗ ಇದನ್ನ ಐದು ಪ್ರದಕ್ಷಿಣೆ ಹಾಕಿ ತಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗೋ ಆ, ಉದ್ದೇಶ ನಾವೆಲ್ಲ ನೋಡೀವಿ. ಇಂಥ ಒಂದು ಶಾರದಮ್ಮ ದೇವಸ್ಥಾನ ನಮ್ಮ ಗಂಗಾವತಿ ಕೊಟ್ಟಂತ ನಮ್ಮ ಪರಮ ಪೂಜ್ಯ ಗುರುಗಳು ಸನ್ಯಾಸ ಸ್ವೀಕಾರ ಮಾಡಿ ಐವತ್ತು ವರ್ಷಗಳು ಆದವು. ಎಪ್ಪತ್ನಾಲ್ಕರಿಂದ ಸನ್ಯಾಸ ಸ್ವೀಕಾರ ಮಾಡಿದ್ದು. ಈಗ ಭಾರತೀ ತೀರ್ಥ ಸ್ವಾಮಿಗಳು ಇಪ್ಪತ್ನಾಲ್ಕನೇ ವರ್ಷಕ್ಕೆ ಇಪ್ಪತ್ನಾಲ್ಕನೇ ಇಸ್ವಿಗೆ ಐವತ್ತು ವರ್ಷ ಆಯಿತು. ಐವತ್ತು ವರ್ಷದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ಅಂದ್ರೆ ನಮ್ಮ ಪರಮ ಪೂಜ್ಯ ವಿಧುಶೇಖರ ಮಹಾಸ್ವಾಮಿಗಳು ಪಟ್ಟಾಭಿಷೇಕ ಆದಮೇಲೆ ಸನ್ಯಾಸತ್ವ ಸ್ವೀಕಾರ ಮಾಡಿದ ಮೇಲೆ ಅತಿ ಅತ್ಯಂತ ಉತ್ಸುಕತೆಯಿಂದ ನಮ್ಮ ಪರಮ ಪೂಜ್ಯ ಗುರುಗಳು ಅವ್ರಿಗೆ ಫುಲ್ಲು ನೀನೇ ಎಲ್ಲ ಕಡೆ ನೀವೇ ಹೋಗ್ಬೇಕು, ನೀವೇ ಎಲ್ಲ ಜನರ ಜೊತೆಗೆ ಬರಿಬೇಕು ಅಂತ ಹೇಳಿದ್ದಕ್ಕಾಗಿ ಇವತ್ತು ಕಳೆದ ಒಂಬತ್ತು ವರ್ಷಗಳಲ್ಲಿ ಅಭೂತಪೂರ್ವ ಯಶಸ್ಸನ್ನು ನಮ್ಮ ವಿಧುಶೇಖರ ಮಹಾಸ್ವಾಮಿಗಳು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಆ ವಿಧುಶೇಖರ ಸ್ವಾಮಿಗಳು ನಮ್ಮ ಸುಯೋಗ ಅಂತಂದ್ರೆ ಗಂಗಾವತಿ ಶಂಕರ ಮಠವನ್ನು ಕೂಡ ಅವರೇ ಕುಂಭಾಭಿಷೇಕದ ಮೂಲಕ ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಒಂದು ತೊಂದರೆ ಇಲ್ಲಾರ್ದಂಗ ನಮ್ಮ ಮಠ ನಡ್ಕೊಂಡು ಬರ್ತಾ ಒಂದು ಶ್ರೇಯೋಭಿವೃದ್ಧಿಗೆ ಐವತ್ತು ವರ್ಷ ಆಗಿದ್ದಕ್ಕೆ ಕಲ್ಯಾಣ ವೃಷ್ಟಿತ್ಸವ ಅಂತಂದು ಹೇಳಿ ಒಂದು ಮೂರು ಸ್ತೋತ್ರಗಳ, ಒಂದು ಲಕ್ಷ್ಮೀ ನರಸಿಂಹ ಸ್ತೋತ್ರ, ಒಂದು ಕಲ್ಯಾಣ ವೃಷ್ಟಿತ್ಸವ, ಒಂದು ಶಿವ ಪಂಚಾಯತನ ಸ್ತೋತ್ರ ಅಂತಂದು ಮೂರು ಮಾಡಿ ಸುಮಾರು ಮೂರು ಲಕ್ಷ ಜನ ಅಂದ್ರೆ ಅರಮನೆ ಗೇಟ್ ನಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದರಲ್ಲಿ ಕೂಡ ಅವರು ಸುಮಾರು ಮೂರು ಲಕ್ಷದಿಂದ ಮೂರು ಲಕ್ಷ ಜನರ ಸಮಕ್ಷಮದಲ್ಲಿ ಆ ಮಂತ್ರ ಪಠಣೆ ಮಾಡಿದ್ರು. ಅಂದ್ರೆ ಒಂದು ಲೋಕ ಕಲ್ಯಾಣಕ್ಕಾಗಿ ಮಾಡಿದ್ರು, ಗುರುಗಳಿಗೆ ಅರ್ಪಣೆ ಮಾಡಿದ್ರು. ಅದೇ ರೀತಿ ನಿನ್ನೆ ಮೊನ್ನೆ ಜನವರಿ ಹನ್ನೊಂದನೇ ತಾರೀಕಿಗೆ ಶೃಂಗೇರಿಯಲ್ಲಿ, ಶೃಂಗೇರಿ ಅಂದ್ರೆ ಕಿಷ್ಕಿಂದ ಇದ್ದಂಗೆ ಇರ್ತದೆ, ಅಂದ್ರೆ ಸಣ್ಣ ಜಾಗ ಇರ್ತದೆ. ಅಂತ ಒಂದು ನರಸಿಂಹವನದಲ್ಲಿ ಭವ್ಯವಾದ ಒಂದು ಇದು ಮಾಡಿ ರಂಗ ವ್ಯವಸ್ಥೆ ಮಾಡಿ ಐವತ್ತು ಸಾವಿರ ಜನ ಕಲ್ಯಾಣ ಉತ್ಸವ ಮಾಡಿದ್ರು. ಇದೆಲ್ಲ ನಮ್ಮ ಪರಮಪೂಜ್ಯ ವಿಧುಶೇಖರ ಸ್ವಾಮಿಗಳು ಮಾಡಿದಂತ ಗುರುಗಳಿಗೆ ಅರ್ಪಣೆ ಮಾಡಿದಂತ ಒಂದು ವಿಚಾರ. ಅಂತ ಗುರುಗಳು ನಮ್ಮ ಗಂಗಾವತಿಗೆ ಬರ್ತಾ ಇದ್ದಾರೆ ಅನುಗ್ರಹ ಮಾಡಲಿಕ್ಕೆ. ಇಲ್ಲಿಂದ ಅವರು ಪ್ರಯಾಗಕ್ಕೆ, ಅಲಹಾಬಾದ್ಗೆ ಹೋಗ್ತಾರೆ. ಸೊ ನಾವು ಕೂಡ ಎಲ್ಲ ಭಕ್ತರ ಪರವಾಗಿ ಅವರಿಗೆ ಆಮಂತ್ರಣ ಕೊಡ್ಲಿಕ್ಕೆ ಹೋದಾಗ ಅವರು ಅತ್ಯಂತ ಸಂತೋಷಭರಿತರಾಗಿ ನಾವು ಬರ್ತೀವಿ, ನಾವೆಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀವಿ ಅಂತ ಹೇಳಿದರು. ಅದಕ್ಕಾಗಿ ನಮ್ಮ ಎಲ್ಲ ಸಮಾಜದ ಹಿರಿಯರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಗುರುಗಳು ಇಪ್ಪತ್ತೊಂದನೇ ತಾರೀಕು ಬಳ್ಳಾರಿಯಿಂದ ಸಾಯಂಕಾಲ ಐದೂವರೆಗೆ ಗಂಗಾವತಿಗೆ ಬರ್ತಾ ಇದ್ದಾರೆ. ಅವತ್ತು ವಿಶೇಷ ಅಂತಂದ್ರೆ ರಾಮನ ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ ಆಗ್ತಾ ಇದೆ. ಅವತ್ತ ಇಪ್ಪತ್ತೊಂದಕ್ಕೆ ಮುಗೀತದ, ಇಪ್ಪತ್ತೆರಡಕ್ಕೆ ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ. ಈ ಹಿಂಗಾಗಿ ಮಹರ್ಷಿ ವಾಲ್ಮೀಕಿ ಸರ್ಕಲ್ ಇಂದ ನಾವು ಶೋಭಾಯಾತ್ರೆ ಮಾಡ್ಬೇಕಂತಂದು ಡಿಸೈಡ್ ಮಾಡ್ಕೊಂಡಿವಿ. ಅಂದ್ರೆ ಶೋಭಾಯಾತ್ರೆ ಅಲ್ಲಿಂದ ಮಾಡ್ಬೇಕಂತ. ಅವರು ಕಂಪ್ಲಿ ಕಡೆಯಿಂದ ಬರ್ತಾರೆ. ಅಲ್ಲಿಂದ ಸುಮಾರು ಎಲ್ಲ ನಮ್ಮ ಸಮಾಜ ಅಂದ್ರೆ ಎಲ್ಲ ಬಂತು, ನಮ್ಮ ಜಾತಿ ಮತ ಪಂಥ ಅನ್ನೋದು ಶೃಂಗೇರಿ ಮಠಕ್ಕೆ ಇಲ್ಲ ಅಂಬೋದೊಂದು ನಾನು ಧೈರ್ಯವಾಗಿ ಹೇಳ್ಬೋದು. ಅಂತ ಎಲ್ಲರೂ ನಮ್ಮ ಶಿಷ್ಯವರ್ಗದವರು ಜುಲೈ ನಗರ್ ಸರ್ಕಲ್ ಇಂದ ಗಾಂಧಿ ಚೌಕು, ಪಂಪಾನಗರ್ ಸರ್ಕಲ್ಲು, ವಾಲ್ಮೀಕಿ ಸರ್ಕಲ್ಗೆ ಮೋಟಾರ್ ಸೈಕಲ್ ಅಲ್ಲಿ ಗುರುಗಳನ್ನ ಕರ್ಕೊಂಡು ಬಂದು ಅಲ್ಲಿಂದ ಎಲ್ಲ ಭಜನಾ ಮಂಡಳಿಗಳ ಜೊತೆಗೆ ನಾವು ಶೋಭಾಯಾತ್ರೆಯನ್ನ ಮಾಡ್ಬೇಕಂತ ಮಾಡೀವಿ. ಸಾಯಂಕಾಲ ಏಳುವರೆಗೆ ಏಳು ಗಂಟೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಇಲ್ಲಿ ಗಂಗಾ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದೆ ಇಲ್ಲಿ ಶಾರದಾಂಬೆಗೆ ಮಂಗಳಾರತಿ ಮಾಡಿಕೊಂಡು ನಾವು ಈಗ ನಾವು ಹೋಗ್ತಾ ತೋರಿಸ್ತೀನಿ. ಒಂದು ಕೆಳಗೆ ಸೆಲ್ಲರ್ ಪೋರ್ಷನ್ ಅಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳಿಗೆ ಒಂದು ಎಲ್ಲ ನಮ್ಮ ಮಿಡ್ಲ್ ಕ್ಲಾಸ್ ಜನಕ್ಕೆ ಅನುಕೂಲ ಆಗಲಿ, ಒಂದು ಎರಡ್ನೂರು ಜನಕ್ಕೆ ಅನ್ನೋದೊಂದು ಸಭಾಂಗಣ ಕಟ್ಟಿವಿ. ಆ ನವೀಕೃತ ಒಂದು ಸಭಾಂಗಣ ಕೂಡ ಗುರುಗಳು ದೀಪ ಬೆಳಗಿಸೋದ್ರ ಮೂಲಕ ಉದ್ಘಾಟನೆ ಮಾಡ್ತಾರೆ. ತದನಂತರ ಅವರಿಗೆ ಧೂಳಿ ಪಾದ ಪೂಜೆ ಇರ್ತದೆ. ಬಾ ಧೂಳಿ ಪಾದ ಪೂಜೆ ಆದ್ಮೇಲೆ ಅವರ ಆಶೀರ್ವಚನ ಇರ್ತದೆ. ಆಶೀರ್ವಚನ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಆಶೀರ್ವಚನ ಇರ್ತದೆ. ಆಶೀರ್ವಚನ ಆದ್ಮೇಲೆ ಅವರು ಪ್ರತಿ ದಿವಸ ನಮ್ಮ ಆ ಅವಿಚ್ಛಿನ್ನ ಗುರುಪರಂಪರ ಅಂತಂದ್ರೆ ಅವಿಚ್ಛಿನ್ನ ಗುರುಪರಂಪರ ಅಂತಂದ್ರೆ ಪ್ರತಿ ದಿವಸ ಶೃಂಗೇರಿಯ ಆರಾಧ್ಯ ದೈವ ಚಂದ್ರಮೌಳೇಶ್ವರನ ಪೂಜೆ ಪ್ರತಿನಿತ್ಯ ಗುರುಗಳೇ ಮಾಡ್ಬೇಕೆಂಬುದೊಂದು ಆ ಮೆಂಡೇಟರಿ ಅಂದಂಗೆ ಒಂದು ರೀತಿ ಅದು ಕಂಪಲ್ಸರಿ ಮಾಡಬೇಕು ಅಂದಂಗೆ. ಗುರುಗಳು ಎಲ್ಲೇ ಇರಲಿ ರಾತ್ರಿ ಎಂಟು ನಲವತ್ತೈದು ಒಂಬತ್ತು ಗಂಟೆಯಿಂದ ಒಂಬತ್ತು ನಲವತ್ತೈದು ಒಂಬತ್ತುವರೆ ತನಕ ಪ್ರತಿನಿತ್ಯ ಚಂದ್ರಮೌಳೇಶ್ವರ ಪೂಜೆ ಮಾಡ್ತಾರೆ. ಅವತ್ತು ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ಅವರು ರಾತ್ರಿ ಒಂಬತ್ತು ಹದಿನೈದಕ್ಕೆ ನಮಗೆಲ್ಲ ಆಶೀರ್ವಚನ ಕೊಟ್ಟ ಮೇಲೆ ಅವರು ಚಂದ್ರಮೌಳೇಶ್ವರ ಪೂಜೆ ನಮ್ಮ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಮಾಡ್ತಾರೆ. ಅದಾದ ನಂತರ ಎಲ್ಲರಿಗೂ ಅವತ್ತಿನ ದಿವಸ ಎಲ್ಲ ಸಾರ್ವಜನಿಕರಿಗೆ ಸುಮಾರು ನಾವು ಎರಡರಿಂದ ಎರಡೂವರೆ ಸಾವಿರ ಜನ ಬರಬಹುದು ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಇದೆ. ನಿಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಆರ್ನೂರಿಂದ ಎಂಟುನೂರು ಜನ ಅಂತ ಬರ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನಾವು ಕಡಿಮೆ ಜನ ಹೇಳಿ ಹೆಚ್ಚಿಗೆ ಬಂದ್ರೆ ಚಲೋ ಇರ್ತದೆ, ಆದ್ರೆ ಹೆಚ್ಚಿಗೆ ಜನ ಹೇಳಿ ಕಡಿಮೆ ಜನ ಬಂದ್ರೆ ನಮಗೆ ಆಭಾಸ ಆಗ್ಬಾರ್ದು ಅಂತೇಳಿ ಆರರಿಂದ ಎಂಟುನೂರು ಜನ ಬರ್ತಾರಂತ ಬರ್ದೀನಿ ನಾನು. ಅವ್ರಿಗೆಲ್ಲ ಪ್ರಸಾದದ ವ್ಯವಸ್ಥೆ ಎಲ್ಲರಿಗೂ ವ್ಯವಸ್ಥೆ ಇಲ್ಲೇ ಮಾಡಿದ್ದು ಇದೆ. ನಂತರ ಮರುದಿವಸ ಮುಂಜಾನೆ ಒಂಬತ್ತು ಗಂಟೆಯಿಂದ ಮಠದ ಪಂಡಿತರಿಂದ ನಮ್ಮ ಚಂದ್ರಮೌಳೇಶ್ವರ ಪೂಜೆ ಮಾಡ್ತಾರೆ. ಗುರುಗಳು ಪ್ರತಿಯೊಬ್ಬರಿಗೂ ಎಷ್ಟು ಸಾವಿರ ಜನ ಬಂದರೂ ಕೂಡ ಅವತ್ತು ಫಲಮಂತ್ರಾಕ್ಷತೆಯನ್ನು ಗುರುಗಳ ಹಸ್ತದಿಂದ ಕೊಡಿಸುವ ವ್ಯವಸ್ಥೆ ನಾವು ಮಾಡೀವಿ. ಇವೆಲ್ಲ ಕಾರ್ಯಕ್ರಮಗಳು ಎಲ್ಲ ಜನರಿಗೋಸ್ಕರ. ಅಂದ್ರೆ ಏನು, ನಮ್ಮ ಪರಮಪೂಜ್ಯ ಗುರುಗಳ ಒಂದು ಆದೇಶ ಅಂತಂದ್ರೆ ಅವರು ಫಲಮಂತ್ರಾಕ್ಷತೆ ಬಂದಾಗ ಒಂದ್ಸಲ ಕೊಡುವುದಿಲ್ಲ. ಅವರು ಊರಿಗೆ ಹೋಗೋಕ್ಕಿಂತ ಮುಂಚೆ ಒಂದು ದಿವಸ ಫಲಮಂತ್ರಾಕ್ಷತೆ ಕೊಡ್ಲಿಕ್ಕಂತಂದೇ ಟೈಮ್ ಇಟ್ಕೊಂಡಿರ್ತಾರೆ. ಮುಂಜಾನೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ಎಲ್ಲರಿಗೂ ಫಲಮಂತ್ರಾಕ್ಷತೆ ಕೊಟ್ಟ ಮೇಲೆ ಅದ್ರ ಜೊತೆಗೆ ಅವತ್ತು ಕೂಡ ಪ್ರಸಾದದ ವ್ಯವಸ್ಥೆ ಇರ್ತದೆ. ಈ ಪ್ರಸಾದದ ವ್ಯವಸ್ಥೆ ಮುಗಿಸ್ಕೊಂಡು ಆಮೇಲೆ ಅವರು ಇಲ್ಲಿಂದ ಹೊಸಪೇಟೆಗೆ ಪ್ರಯಾಣ ಮಾಡ್ತಾರೆ. ಹೊಸಪೇಟೆ ಅನ್ನೋದಕ್ಕಿಂತ ನನ್ನ ಅನ್ಸ್ಮಟ್ಟಿಗೆ ಚಿಂತಾಮಣಿ ಮಠಕ್ಕೆ ಹೋಗೋ ಪ್ರೋಗ್ರಾಮ್ ಇರಬಹುದು ಅಂತ ಅನ್ಕೋತೀನಿ. ಇವತ್ತು ಫೈನಲ್ ಆಗ್ತದೆ. ಚಿಂತಾಮಣಿ ಮಠದಲ್ಲಿ ಒಂದು ಈಶ್ವರನ ಮೇಲೆ ಶ್ರೀಚಕ್ರ ಇದೆ, ಅದನ್ನ ಸಣ್ಣ ಗುರುಗಳು ನೋಡ್ಬೇಕೆಂಬುದೊಂದು ಬಹಳ ಇಚ್ಛೆ. ನೀವು ಮಿತ್ರ ನೀವು ನೋಡ್ಬೋದು, ಇಲ್ಲಿ ನಾವು ನೆನಪಿನ ಕಾಣಿಕೆ ಹೆಂಗ್ ಹಾಕಿನಿ ಅಂತಂದ್ರೆ, ನಾವು ಎರಡ್ ಸಾವಿರದ ಏಳರಲ್ಲಿ ಗುರುಗಳು ಬಂದಿದ್ದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗುರುಗಳು ಭೂಮಿ ಪೂಜೆ ಮಾಡಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಮಹಾಸ್ವಾಮಿಗಳು ಕುಂಭಾಭಿಷೇಕ ಮಾಡಿದ್ದು. ಇವತ್ತಿನ ನಮ್ಮ ಶಂಕರ ಮಠದ ಒಂದು ಭವ್ಯವಾದ ಮಂದಿರ, ಭವ್ಯವಾದ ಒಂದು ಕಟ್ಟಡ ಯಾವ ರೀತಿ ಇರ್ತದೆ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತಾಗ್ಲಿ ನಾವು ಯಾವ ರೀತಿ ನಡ್ಕೊಂಡು ಬಂದೀವಿ, ಸುಮಾರು ಹದಿನೆಂಟು ವರ್ಷಗಳಿಂದ ಯಾವ ರೀತಿ ನಡ್ಕೊಂಡು ಬಂದೀವಿ, ನಮ್ಮಲ್ಲಿ ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತಂದು ನಿಮಗೆ ಒಂದು ನೆನಪು ಆಗ್ಲಿ ಅಂತಂದು ಮಾಡಿದ್ದದ. ಈ ಒಂದು ಗುರುಗಳ ಸಮಕ್ಷಮದಲ್ಲಿ ನಾವು ಕಳೆದ ವರ್ಷ ಸನ್ಯಾಸ ಸ್ವೀಕಾರ ಮಾಡಿ ಸುವರ್ಣ ಮಹೋತ್ಸವ ಆಚರಣೆಯಲ್ಲಿ ಹತ್ತು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಅತ್ಯಂತ ಬಡ ಮಹಿಳೆಯರಿಗೆ ಮಂಗಳಸೂತ್ರ ದಾನ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಹಂಗೆ ಕೊಟ್ಟಿವಿ. ಅದೇ ರೀತಿ ಒಂದು ನಾಲ್ಕುನೂರಿಂದ ಐನೂರು ಜನಕ್ಕೆ ಮೆಡಿಕಲ್ ಚೆಕಪ್, ಇಲ್ಲಿ ಏರಿಯಾದ ಇರೋಂಥ ಮೆಡಿಕಲ್ ಚೆಕಪ್ ಎಲ್ಲ ಕೊಟ್ಟಿವಿ. ಇನ್ನೂ ಹತ್ತು ಹಲವಾರು ಅನೇಕ ಕಾರ್ಯಕ್ರಮಗಳನ್ನು ಫೀಸ್ಗಳನ್ನ ಕಾಲೇಜು ಅತ್ಯಂತ ಬಡ ವಿದ್ಯಾರ್ಥಿಗಳಿಗೆ ಫೀಸ್ಗಳನ್ನ ಕಟ್ಟಿದ್ದೀವಿ. ಆಮೇಲೆ ಅನ್ನದಾನ ಕೆಲವೊಂದು ಕೊಟ್ಟಿದ್ದೀವಿ, ಅನ್ನದಾನ ಮಾಡಿದ್ದೀವಿ. ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳು ನಮ್ಮ ಪಟ್ಟಿಯಲ್ಲಿವೆ. ಗುರುಗಳ ಆದೇಶದಂತೆ ನಾವು ಮಾಡ್ತೀವಿ.